ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೆರಡರ ಮನೆಯೊಳಗಡೆ ಮೊಬೈಲ್ ಫೋನ್ ಪತ್ತೆ ಆಗಿದೆ. ಇದರ ಬಗ್ಗೆ ಸಾಕಷ್ಟು ಫೋಟೋಸ್ಗಳು ವೈರಲ್ ಆಗ್ತಾ ಇದಾವೆ, ಸಾಕಷ್ಟು ವಿಡಿಯೋಸ್ಗಳು ಕೂಡ ವೈರಲ್ ಆಗ್ತಾ ಇದಾವೆ. ಸೊ ಇದರಲ್ಲಿ ಏನಂತ ಹೇಳ್ತಾ ಇದ್ದಾರೆ ತುಂಬಾ ಜನ ಅಂತ ಹೇಳಿದ್ರೆ, ಈ ಒಂದು ಮೊಬೈಲ್ ಏನಿದೆ ಐಫೋನ್ ರೀತಿನಲ್ಲಿ ಇದೆ. ಸೊ ಬಿಗ್ ಬಾಸ್ ಮನೆ ಒಳಗಡೆ ಈ ಒಂದು ಮೊಬೈಲ್ ಯಾಕೆ ಬಂದಿದೆ, ಏನಾದರೂ ಆಕ್ಟಿವಿಟಿ ಇರಬಹುದಾ ಅನ್ನುವಂತಹ ಚರ್ಚೆ ಕೂಡ ಜೋರಾಗಿ ಆಗ್ತಾ ಇದೆ. ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಮೊಬೈಲ್ ಅಲೋ ಇದೆಯಾ ಅನ್ನುವಂತಹ ಚರ್ಚೆ ಕೂಡ ಸಾಕಷ್ಟು ಜೋರಾಗಿನೇ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಾ ಇದೆ. ಇದಕ್ಕೆ ತಕ್ಕ ಹಾಗೆ ಈ ಹಿಂದಿನ ಸೀಸನ್ಗಳಲ್ಲೂ ಕೂಡ ಕೆಲವೊಂದಿಷ್ಟು ಸೀಸನ್ಗಳಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ ಮೊಬೈಲ್ ಫೋನ್ ಇದೆ ಅನ್ನುವಂತಹ ಚರ್ಚೆ ಕೂಡ ಜೋರಾಗಿನೇ ಆಗಿತ್ತು. ಹಾಗೇನೆ ಒಂದು ಸೀಸನ್ ಅಲ್ಲಿ ಒಂದು ಮೊಬೈಲ್ ಫೋನ್ ಅನ್ನ ಕೂಡ ನಿಜವಾಗ್ಲೂ ಕೂಡ ಕೊಟ್ಟಿದ್ರು. ಹಾಗೇನೆ ಆ ಒಂದು ಫೋನ್ ಇಂದ ಕೆಲವೊಂದಿಷ್ಟು ಆಕ್ಟಿವಿಟಿಗಳನ್ನ ಕೂಡ ಬಿಗ್ ಬಾಸ್ ನೀಡ್ತಾ ಇದ್ರು. ಅದನ್ನ ಸೀಕ್ರೆಟ್ ಆಗಿ ಇವರು ಮಾಡ್ಬೇಕಾಗಿತ್ತು. ಸೀಕ್ರೆಟ್ ಆಕ್ಟಿವಿಟೀಸ್ ಗಳನ್ನ ಕೊಡ್ತಾ ಇದ್ರು ಅಥವಾ ಸೀಕ್ರೆಟ್ ಟಾಸ್ಕ್ ಗಳನ್ನ ಕೊಡ್ತಾ ಇದ್ರು. ಸೊ ಅದನ್ನ ಆ ಸ್ಪರ್ಧಿ ಮಾಡ್ಬೇಕಾಗಿತ್ತು. ಸೇಮ್ ಇದೇ ರೀತಿಯಾಗಿ ಈ ಸಲ ಕೂಡ ಕೊಟ್ಟಿರಬಹುದಾ ಅನ್ನುವಂತಹ ಚರ್ಚೆ ಜೋರಾಗಿ ಆಗ್ತಾ ಇದೆ. ಸೊ ಇದ್ರ ಬಗ್ಗೆ ಎಲ್ಲ ಕ್ಲಾರಿಫಿಕೇಶನ್ ಕೊಡೋದಾದ್ರೆ, ಈ ಒಂದು ಮೊಬೈಲ್ ನ ಒಂದು ವಿಡಿಯೋ ಅಥವಾ ಫೋಟೋಸ್ಗಳು ವೈರಲ್ ಆಗ್ಲಿಕ್ಕೆ ಮೇನ್ ರೀಸನ್ ಏನಪ್ಪಾ ಅಂತ ಹೇಳಿದ್ರೆ, ಲೈವ್ ಅಲ್ಲಿ ಈ ಒಂದು ಮೊಬೈಲ್ ಫೋನ್ ಇರೋ ರೀತಿ ಕಾಣಿಸಿದೆ. ಹಾಗೇನೆ ಮೊಬೈಲ್ ಫೋನ್ಗೆ ಒಂದು ಹೋಲ್ಡರ್ ಬೇರೆ ಇರೋ ರೀತಿನಲ್ಲಿ ಕಾಣಿಸಿದೆ. ಸೊ ಅದರಿಂದಾಗಿನೇ ಈ ಒಂದು ಮೊಬೈಲ್ ಫೋನ್ ಬಿಗ್ ಬಾಸ್ ಮನೆ ಒಳಗಡೆ ಹೆಂಗ್ ಬಂತು, ಲೈವ್ ಅಲ್ಲಿ ಅದು ಕೂಡ ಮೊಬೈಲ್ ಫೋನ್ ಕಾಣಿಸ್ತಾ ಇದೆ ಅಂತ ಹೇಳಿದ್ರೆ ಇದರಲ್ಲಿ ಏನಾದ್ರೂ ವಿಷಯ ಇರಬಹುದಾ, ಬಿಗ್ ಬಾಸ್ ಮನೆ ಒಳಗಡೆ ಸೀಕ್ರೆಟ್ ಟಾಸ್ಕ್ ಕೊಟ್ಟಿರಬಹುದಾ, ಅಥವಾ ಬಿಗ್ ಬಾಸ್ ಮನೆಯಲ್ಲಿ ಮೊಬೈಲ್ ಅಲೋ ಇದೆಯಾ ಅನ್ನುವಂತಹ ಚರ್ಚೆ ಕೂಡ ಜೋರಾಗಿ ಆಗ್ತಾ ಇದೆ. ಬಟ್ ಆಕ್ಚುಯಲ್ ಆದ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇದು ಮೊಬೈಲ್ ಫೋನೇನೆ, ಬಟ್ ಯಾರಿಗೂ ಕೂಡ ಕೊಟ್ಟಿರೋದಲ್ಲ, ಬಿಗ್ ಬಾಸ್ ನ ಯಾವುದೇ ಸ್ಪರ್ಧಿಗಳಿಗೆ ಕೊಟ್ಟಿರೋದಲ್ಲ. ಇದು ಆಕ್ಚುಯಲ್ ಆಗಿ ಬಿಗ್ ಬಾಸ್ ನ ಒಂದು ಗಾರ್ಡನ್ ಏರಿಯಾದಲ್ಲಿ ಒಂದು ಚಿತ್ರಣ ಇದೆ, ಸೆಲ್ಫಿ ತಗೊಳ್ತಾ ಇರುವಂತಹ ಒಂದು ಫೋಟೋಸ್ ಇದೆ, ಅಥವಾ ಆ ರೀತಿಯಾಗಿ ಒಂದು ವಾಲ್ ಪೇಂಟಿಂಗ್ ಅನ್ನ ಮಾಡಲಾಗಿದೆ. ಸೊ ಅದರಲ್ಲಿ ಎರಡು ಗೊಂಬೆಗಳು ತಮ್ಮ ಒಂದು ಸೆಲ್ಫಿನ ತಗೊಳ್ತಾ ಇದಾವೆ. ಬಟ್ ಅಲ್ಲಿ ನಿಜವಾಗ್ಲೂ ಒಂದು ಸೆಲ್ಫಿ ಸ್ಟಿಕ್ ಅನ್ನ ಅಟ್ಯಾಚ್ ಮಾಡಿ ಒಂದು ಡಮ್ಮಿ ಮೊಬೈಲ್ ಅನ್ನು ಕೂಡ ಅಲ್ಲಿ ಫಿಕ್ಸ್ ಮಾಡಲಾಗಿದೆ. ಸೊ ಇದೇನೆ ಆ ಒಂದು ಲೈವ್ ಅಲ್ಲೂ ಕೂಡ ಕಾಣಿಸಿರೋದು. ಬಟ್ ಲೈವ್ ಅಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲೊಂದು ಕ್ಯಾಮ್ರಾ ಅಡ್ಡ ಬಂದಿದೆ, ಅದರಿಂದಾಗಿನೇ ಅಲ್ಲಿ ಮೊಬೈಲ್ ಹೋಲ್ಡರ್ಗೆ ಮೊಬೈಲ್ ಹಾಕಿರೋ ರೀತಿನಲ್ಲಿ ಕಾಣಿಸ್ತಾ ಇದೆ. ಬಟ್ ಆಕ್ಚುಲ್ ಅದ್ ವಿಷಯ ಏನಪ್ಪಾ ಅಂತ ಹೇಳಿದ್ರೆ, ಇದು ಡಮ್ಮಿ ಮೊಬೈಲ್ ಮತ್ತು ಬಿಗ್ ಬಾಸ್ ಮನೆಯಲ್ಲಿ ಮಾಡಿರುವಂತಹ ಒಂದು ಸೆಟಪ್ ಅಲ್ಲಿ ಇದು ಕೂಡ ಒಂದು ಪಾರ್ಟ್ ಆಗಿರುವಂತದ್ದು ಅಷ್ಟೇನೆ. ಯಾವುದೇ ರೀತಿಯಾಗಿ ಸೀಕ್ರೆಟ್ ಟಾಸ್ಕ್ ಕೂಡ ಇಲ್ಲ, ಯಾವುದೇ ರೀತಿಯಾಗಿ ಸೀಕ್ರೆಟ್ ಟಾಸ್ಕ್ ಕೂಡ ಇಲ್ಲ. ಹಾಗೇನೆ ಬಿಗ್ ಬಾಸ್ ಮನೆಯಲ್ಲಿ ಮೊಬೈಲ್ ಕೂಡ ಅಲೋ ಇಲ್ಲ. ಬಟ್ ಯಾವುದೇ ಒಂದು ಫುಟೇಜ್ ಸಿಕ್ಕರೆ ಯಾವ ರೇಂಜಿಗೆ ವೈರಲ್ ಆಗುತ್ತೆ ಅನ್ನೋದು ಇದರಿಂದನೇ ಗೊತ್ತಾಗ್ತಾ ಇದೆ. ಅದರಲ್ಲೂ ಕೂಡ ಬಿಗ್ ಬಾಸ್ ತುಂಬಾ ಜನ ನೋಡ್ತಾ ಇರ್ತಾರೆ. ಸೊ ಹೀಗಾಗಿನೇ ಇಂತಹ ವಿಷಯಗಳು ಸ್ವಲ್ಪ ಬಂದರೂ ಕೂಡ ಸಾಕು, ಸಿಕ್ಕಾಪಟ್ಟೆ ವೈರಲ್ ಆಗ್ಬಿಡ್ತವೆ. ಇಲ್ಲೂ ಕೂಡ ಅದೇನೇ ಆಗಿರೋದು. ಆಕ್ಚುಲ್ ಅದು ವಿಷಯನೇ ಬೇರೆ, ಬಟ್ ಅದು ಕಂಡಿರುವಂತಹ ರೀತಿನೇ ಬೇರೆ ರೀತಿಯಾಗಿ. ಅದರಿಂದಾಗಿನೇ ತುಂಬಾ ಜನ ಏನೇನೋ ಇಮ್ಯಾಜಿನ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ನಿಮ್ಗೆ ಮೊದಲೇನೆ ಗೊತ್ತಿತ್ತಾ ಅಥವಾ ಇವಾಗ ತಿಳ್ಕೊಂಡ್ರಾ ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you so much for watching. Bye.